ನಮಸ್ಕಾರ ಸ್ನೇಹಿತರೆ, ಹಿಂದೆಂದೂ ನೋಡದೇ ಇರುವಂತಹ ಅಪರೂಪವಾದಂತಹ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂತಹ ಆಲೆಮನೆ ಎಲ್ಲಿ ಅಂತ ಕೇಳಿದ್ರೆ ಅದು ಸಾಗರದ ಒಂದು ಪುಟ್ಟ ಹಳ್ಳಿ ಹಳೆ ಇಕ್ಕೇರಿಯಲ್ಲಿ. ಪ್ರತಿ ವರ್ಷಕ್ಕೊಮ್ಮೆ ಇಲ್ಲಿ ಆಲೆಮನೆ ನಡೆಯುತ್ತೆ. ಸಾವಿರಗಟ್ಟಲೆ ಜನ ಬಂದು ಪ್ರತಿ ವರ್ಷ ಕಬ್ಬಿನ ಹಾಲನ್ನು ಕುಡಿದು ಹೋಗ್ತಾರೆ. ಯಾವುದೇ ಒಂದು ದುಡ್ಡನ್ನು ತೆಗೆದುಕೊಳ್ಳದೆ ದಾನವಾಗಿ ನೀಡುವಂತಹ ಹಬ್ಬ ಆಲೆಮನೆ. ಈ ಸುತ್ತಿನ ಕಬ್ಬಿನ ಹಾಲಂತೂ ತುಂಬಾ ಸಿಹಿಯಾಗಿತ್ತು. ಕಬ್ಬಿನ ಹಾಲಿನ ಜೊತೆಗೆ ಬೋಂಡ, ರುಚಿಯಾದ ಚಟ್ನಿ, ಉಪ್ಪಿನಕಾಯಿ, ಉಪ್ಪಿನಕಾಯಿ ಜೊತೆಗೆ ಕಬ್ಬಿನ ಹಾಲನ್ನು ಕುಡಿದ್ರೆ ಆ ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು ಕುಳಿತಲ್ಲೇ ಆ ಕಬ್ಬಿನ ಹಾಲನ್ನು ಸರ್ವ್ ಮಾಡುವಂತಹ ಒಂದು ವ್ಯವಸ್ಥೆ, ಜೊತೆಗೆ ಕಬ್ಬಿನ ಹಾಲನ್ನು ಕುಡಿಲಿಕ್ಕೆ ಬಂದವರು ಇತರರಿಗೂ ಬಡಿಸಿ ತಾವು ಎಂಜಾಯ್ ಮಾಡಿಕೊಂಡು ಹೋಗುವಂತಹ ವ್ಯವಸ್ಥೆ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಬೋಂಡ, ಪಕೋಡ, ಮಸಾಲೆ ಮಂಡಕ್ಕಿ, ಉಪ್ಪಿನಕಾಯಿ, ಹಾಗೆ ಮಾವಿನಕಾಯಿ ಚಟ್ನಿ ಎಲ್ಲದನ್ನು ಕೇಳಿದ್ರೆ ಬಾಯಲ್ಲೇ ನೀರು ಬರುತ್ತಲ್ವ. ಈ ವರ್ಷದ ಮಾರ್ಚ್ ಒಂದು ಮತ್ತು ಎರಡು ಸಂಜೆ ಐದೂವರೆಗೆ ಶುರುವಾಗಿದ್ದಂತಹ ಆಲೆಮನೆ ರಾತ್ರಿ ಹನ್ನೆರಡು ಗಂಟೆಗೆ ಮುಗಿದಿದೆ. ನೀವು ಯೋಚನೆ ಮಾಡಿ, ಒಂದು ಪುಟ್ಟ ಹಳ್ಳಿಯಲ್ಲಿ ಈ ಆಲೆಮನೆ ನಡೀತಿದ್ದಿದ್ದು. ಎಷ್ಟು ಜನ ಬಂದಿದ್ರು ಅಂದರೆ ಸಾಗರದ ಇಡೀ ಸಾಗರದ ಜನತೆ ಅಲ್ಲಿ ಬಂದಿತ್ತು. ಎಲ್ಲರೂ ತುಂಬಾ ಖುಷಿ ಪಟ್ಕೊಂಡು ಕಬ್ಬಿನ ಹಾಲನ್ನು ಕುಡಿದು, ಜೊತೆಗೆ ಕಬ್ಬಿನ ಹಾಲನ್ನು ಮನೆಗೆ ತಗೊಂಡು ಹೋಗುವಂತಹ ವ್ಯವಸ್ಥೆ ಇತ್ತು, ಕಬ್ಬನ್ನು ತಿನ್ನುವಂತಹದ್ದು, ಜೊತೆಗೆ ಕಬ್ಬಿನ ಹಾಲನ್ನು ತೆಗೆಯುವಂತಹ ಈ ಒಂದು ಮಷಿನ್, ಯಾರು ಬೇಕಾದರೂ ಖುಷಿಯಿಂದ ಕಬ್ಬನ್ನು ಕೊಡುವಂತಹ ವ್ಯವಸ್ಥೆ, ಈ ಒಂದೆಲ್ಲ ಪರಿಕಲ್ಪನೆ ತುಂಬಾ ಚೆನ್ನಾಗಿತ್ತು. ಹಾಗೆ ಜನ ಅಂತೂ ಅದು ಎಷ್ಟು ತುಂಬಿದ್ರು ಅಂತಂದರೆ ನೀವು ಅದನ್ನು ನೋಡಿದ್ರೇ ಒಂದು ಚಂದ. ಗದ್ದೆ ಮತ್ತು ತೋಟದ ಮಧ್ಯೆ ಈ ಆಲೆಮನೆ ನಡೆಯೋದು. ಸಾಮಾನ್ಯ ಸಂಜೆ ಏಳು ಗಂಟೆಯಿಂದ ಒಂದು ಒಂಬತ್ತು ಗಂಟೆವರೆಗೆ ಜನ ಬಂದರು ಬಂದರು ನೋಡಿ ಮಾಡಿರುವಂತಹ ಐಟಮ್ಸ್ ಎಲ್ಲ ಖಾಲಿ ಆಗೋಯ್ತು. ವಿಶೇಷ ಅಂದರೆ ಕಬ್ಬಿನ ಹಾಲಿಗೆ ಒಂದು ರೂಪಾಯಿ ಕೂಡ ತಗೊಂಡಿಲ್ಲ, ಎಲ್ಲವನ್ನು ದಾನ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು. ನಾವೆಷ್ಟೋ ದುಡಿತೀವಿ, ಕಳಿತೀವಿ, ಆದರೆ ಈ ದಾನ ಮಾಡೋದಿದೆಯಲ್ಲ, ಇದು ತುಂಬಾ ಒಂದು ಒಳ್ಳೆ ಕೆಲಸ. ನಾಲ್ಕು ಜನ ನಮ್ಮನ್ನು ಹರಸಿ ಹೋಗ್ತಾರೆ ಅಲ್ವಾ. ಯಾವ ವ್ಯವಸ್ಥೆಗೂ ತೊಂದರೆ ಇರಲಿಲ್ಲ. ಶಾಮಿಯಾನ ಹಾಕ್ಸಿದ್ರು, ಹಾಗೇನೆ ಕುರ್ಚಿ ಮತ್ತು ಕ್ಯೂ ಕೂಡ ಎಲ್ಲ ಜನರು ನೀಟಾಗಿ ನಿಂತ್ಕೊಂಡು ತಗೊಂಡು ಹೋದರು. ತುಂಬ ಜನ ಫ್ಯಾಮಿಲಿ ಜೊತೆಗೆ ಬಂದಿದ್ರು. ಎಂಟು ಹತ್ತು ಲೋಟ ಕಬ್ಬಿನ ಹಾಲನ್ನು ಕುಡ್ದಿದ್ದಾರೆ. ಸಿಕ್ಕಾಪಟ್ಟೆ ಎಂಜಾಯ್ ಕೂಡ ಮಾಡಿದ್ದಾರೆ ಎಲ್ಲರೂ. ಇನ್ನೊಂದು ತುಂಬಾ ಬೇಜಾರಾಗಿದ್ದ ವಿಷಯ ಅಂತಂದರೆ, ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ತಿನ್ ಎಲ್ಲವನ್ನ ಕಬ್ಬಿನ ಹಾಲು ಕುಡಿದು ಆಮೇಲೆ ಬೋಂಡ ಎಲ್ಲವನ್ನ ತಿಂದಾದಮೇಲೆ ಪ್ಲೇಟನ್ನು ಹಾಕಲಿಕ್ಕೆ ಡಸ್ಟ್ಬಿನ್ ಕೂಡ ಇಟ್ಟಿದ್ರು. ಆದರೆ ಎಷ್ಟೋ ಜನ ಅಲ್ಲಲ್ಲೇ ಗದ್ದೆನಲ್ಲಿ ಹಣಿದು ಹೋದರು. ಅದು ಮಾತ್ರ ಮನಸ್ಸಿಗೆ ತುಂಬ ಬೇಜಾರಾಯಿತು. ಇಷ್ಟು ವ್ಯವಸ್ಥೆ ಇದ್ದರೂ ಕೂಡ ಅದನ್ನು ನೋಡದೆ ವ್ಯವಸ್ಥೆಯನ್ನು ಕಡೆಗಣಿಸಿದ್ರಲ್ಲ, ಅದು ಬೇಜಾರಾಗತ್ತೆ ಒಂದೊಂದು ಸುತ್ತು. ವೆಹಿಕಲ್ ನೋಡಿ, ಎಷ್ಟೊಂದು ವೆಹಿಕಲ್ಲು. ಸುಮಾರು ಒಂದು ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಜನ ಬರ್ತಾಯಿದ್ರು, ಒಂದಷ್ಟು ಜನ ಹೋಗ್ತಾಯಿದ್ರು, ಒಂದಷ್ಟು ಜನ ಕಬ್ಬು ಹಿಡ್ಕೊಂಡು ಹೋಗೋರು, ಹಾಲನ್ನು ಬಾಟಲ್ಗೆ ತುಂಬಿಸ್ಕೊಂಡು ಹೋಗೋರು. ನೊರೆ ಬೆಲ್ಲ ತಿನ್ನೋದಂತೂ ಎಲ್ಲರೂ ಖುಷಿಯಿಂದ ತಿಂದರು. ಆಲೆಮನೆ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಒಂದು ನಾಲ್ಕು ಐದು ದಿವಸದಿಂದ ಅದರ ತಯಾರಿ ಶುರುವಾಗಿದೆ. ಮಷಿನ್ ತಂದ್ಕೊಳ್ಳೋದು, ಕಬ್ಬು ಕಡಿಯೋದು, ಹಾಗೆ ಬೆಲ್ಲವನ್ನು ಮಾಡೋದು. ಕಬ್ಬು ಕಡಿಲಿಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕೆಲಸದವ್ರು ಬಂದಿದ್ದರು. ಅವರಿಗೆ ಟೀ ಕಾಫಿ ವ್ಯವಸ್ಥೆ. ಸಾವಿರಗಟ್ಟಲೆ ಜನ ಸೇರಿದಾಗ ಅದೇ ಮಟ್ಟದಲ್ಲಿ ನಾವು ತಿಂಡಿ ತಿನಿಸುಗಳಾಗಿರ್ಬೋದು, ಪಾತ್ರೆಗಳನ್ನಾಗಿರ್ಬೋದು ಜೋಡಿಸ್ಕೊಂಡಿರ್ಬೇಕಾಗತ್ತೆ. ಯಾರೂ ಕೂಡ ನೀವು ತಿಂಡಿ ತಿನಿಸುಗಳನ್ನು ಮಾಡಿ ಅಂತ ಹೇಳಲ್ಲ. ಆದರೂ ಈ ಒಂದು ವ್ಯವಸ್ಥೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಈ ಎರಡು ದಿನದ ಆಲೆಮನೆಯನ್ನಂತೂ ಮಾತಲ್ಲಿ ವರ್ಣಿಸೋಕೆ ಆಗೋದಿಲ್ಲ. ನೀವೇ ಒಂದು ಸರ್ತಿ ಬಂದು ನೋಡಬೇಕು ಅದರ ವೈಭವವನ್ನು. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you.